ಈ ಊರೊಳಗ ಬ್ರಾಹ್ಮಣರ ಕುಲದಾಗ ಮಹಾದೇವ ಭಟ್ರ ಮಕ್ಕಳಂದ್ರ, ಅದ್ರಾಗ ಈ ಬಂಡಿ ಭಟ್ ಅಂದ್ರ ಸುತ್ತ 10 ಹಳ್ಳಿಯೊಳಗ ನನ್ನ ಹೆಸರು ಜಾಹೀರಾಗೈತಿ. ಈ ನಮ್ಮ ಬ್ರಾಹ್ಮಣರ ಕುಲದಾಗ ನಮ್ಮ ಊರೊಳಗ ಪ್ರತಿ ಒಂದು ಕಾರ್ಯ ನಡಿಬೇಕಾದ್ರ ಈ ಬಂಡಿ ಭಟ್ ಮುಂದಿರಾಕಬೇಕ. ಆಹಾ, ಅಂದ ಹಾಗೆ ಇವತ್ತು ನಮ್ಮ ಮಹಾದೇವ ಭಟ್ರ ಮನೆಯೊಳಗ ಕಾರ್ಯ ಐತಂತ ನಾನಾದ್ರೂ ಅವ್ರ ಮನೆಯವರೆಗೆ ಹೋಗಿ ಬಂದ್ರೆ ಆಯ್ತಲ್ಲ. ಏ ರಾಮಭಟ!
ಯಾಕ್ರಿ ಹಾದಿ ಹಿಡ್ದು ಹೋಗೋಣ ಒದಿರ್ ನಿಂದ್ರಸತ್ತೀರಿ?
ಯಾಕ್ಲೇ ರಾಮಭಟ, ಈ ಬಂಡಿ ಭಟ್ಟ ನಿನ್ನ ಎದುರಿಗೂ ನಿಂತರು ನೋಡಿ ನೋಡಿದಂಗ ಹೊಂಟಿಯಲ್ಲ, ಯಾಕ ಮೈಯಾಗ ಸೊಕ್ಕ ತುಂಬೈತೆ?
ಹಾ. ಅಲ್ರಿ ಬಂಡಿ ಭಟ್ರ, ನೀವು ನಿಂತಾಗ ನೀವು ನಿಂತೀರಿ, ನಾನು ಹೊಂಟಾಗ ನಾನು ಹೊಂಟೀನಿ. ನಿಮ್ಮ ಕೂಡ ನಿಂದ್ರಾಕ ನನಗ್ ತೆಗೆದಿಲ್ಲ. ನಾ ಬರ್ತೀನಿ, ನೀವು ಇಲ್ಲೇ.
ಈ ಬಂಡಿ ಭಟ್ ಊರ್ ಒಳಗ ದಾರಿ ಹಿಡಿದ ಹೊಂಟ್ರ ಎದುರಿಗೆ ಬರೋ ಸರ್ಪ ಸಹಿತ ಸರಿ ದಾರಿ ಹಿಡಿದು ಬರ್ತೈತೆ. ಅಂಥದ್ರಾಗ ಇವತ್ತು ನೀನು ನನ್ನ ಎದುರಿಗೆ ನಿಂತು ಮಾತಾಡಕತ್ತೀಯನಲ್ಲ.
ಓ, ನಾನು ಮರ್ತಿದ್ದೀನಿ ನೋಡ್ರಿ. ನೀವು ಎಲ್ಲಾರ ಕಟ್ಟಿ ಕೂತೀರಿ ಅಂದ್ರ ಹಾದಿಲಿ ಹೋಗೋರೆಲ್ಲ ನಿಮಗ್ ನಮಸ್ಕಾರ ಮಾಡಿ ಹೋಗ್ಬೇಕು ಅಂತ ನಿಮ್ಮ ಭಾವನ. ನಾ ನಿಮಗ್ ನಮಸ್ಕಾರ ಮಾಡ್ಲಿಲ್ಲ, ಆದ್ ಬರಬರಿ. ಅಲ್ರಿ ಬಂಡಿ ಭಟ್ರ, ಈ ಪಂಚಾಯತಿ ಕಟ್ಟಿ ಕೂತ್ ಕಂಡವ್ರ ಕೈಲಿ ನಮಸ್ಕಾರ ಮಾಡ್ತೀರಿಲ್ಲ, ನಿಮ್ಮ ಮನೆ ಸುದ್ದಿ ನಿಮಗ ಗೊತ್ತಿಲ್ಲ, ನಿಮ್ಮ ಜಲಂದಾಗ.
ಏ ರಾಮಭಟ, ನನ್ನ ಮನೆ ಒಳಗ ಅಂತ ತಪ್ಪು ಏನ್ ನಡೆದೈತಿ ಅಂತ ಈ ರೀತಿ ಮಾತಾಡಕತ್ತಿಲ್ಲ?
ಯಾಕ್ರಿ ಬಂಡಿ ಭಟ್ರ, ನಿಮ್ ಮನ್ಯಾಗ ಏನ್ ನಡ್ದೈತೆ ನಿಮ್ಗ್ ಗೊತ್ತಿಲ್ಲ ಅಂತೀರೇನು? ಹಾ, ಅದ ನಿಮ್ಮ ತಮ್ಮದನಲ್ಲ ಗೋವಿಂದ.
ಏನ್ ಮಾಡಿದೋ ನನ್ನ ತಮ್ಮ ಗೋವಿಂದ?
ಹಾ, ಕೇಳ್ತಾ ನೋಡ್ರಿ ಹೆಂಗ ಮನ್ಯಾಗ. ಅದ ನಿಮ್ಮ ತಮ್ಮ ಗೋವಿಂದನಲ್ರಿ, ಆ ಶಿಶುನಾಗಿರಿ ಶರೀಫ್ ಅನ್ನು ಹುಡುಗನ್ ತಂದ ನಿಮ್ ಮಠದಾಗ ಶಿಶು ಮಗನ ಮಾಡಿ ಇಟ್ಕೊಂಡನತ್ರಿ. ಯಾಕ್ರಿ ಬಂಡಿ ಭಟ್ರ, ಇದು ನಿಮಗ್ ಗೊತ್ತಿಲ್ಲ ಸಮಾಚಾರ ಅನ್ರಿ?
ಲೇ ರಾಮಭಟ, ಯಾರ ಮನೆ ಬದ್ದಲ್ ಮಾತಾಡಕತ್ತಿ? ಸ್ವಲ್ಪ ಕಬರ್ ಇಟ್ಕೊಂಡು ಮಾತಾಡ.
ಈ ಊರೊಳಗ ಬಂಡಿ ಭಟ್ರ ಮಣಿ ಅಂದ್ರ ಊರ್ ಜನ ಕೈ ಮಾಡಿ ತೋರಿಸ್ತಾರೆ. ಅಂಥದ್ರಾಗ ನನ್ನ ತಮ್ಮ ಇಂಥ ತಪ್ಪು ಮಾಡ್ತಾನೆ ನಲ್ಲೇ?
ಬರೋಬ್ರಿ ಹೇಳ್ರಿ. ನಿಮ್ ತಮ್ಮ ಇಂಥ ತಪ್ಪು ಹೆಂಗ್ ಮಾಡ್ತಾನ್ರಿ? ಅದ ಮಂದಿ ಯಾರು ತಪ್ಪು ಮಾಡ್ರಿ ಅಂದ್ರ ದರ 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 ಹೇಳ್ಕೊಂಡು ಈ ಪಂಚಾಯತಿ ಕಟ್ಟಿ ಕುಂಡ್ರಸ್ತೀರಿ. ಯಾಕ್ರಿ ಬಂಡಿ ಭಟ್ರ, ನಿಮ್ಮ ತಮ್ಮ ಅಂದ್ರ ಮನ್ಯಾಗ ಮುಚ್ಚಿಟ್ಕೊಳಕ್ತೀರಿ? ನೋಡ್ರಿ ಬಂಡಿ ಭಟ್ರ, ನಿಮ್ಮ ತಮ್ಮ ಶರೀಫನ್ ಹುಡುಗನ್ ತಂದ ಮಡ್ದಾಗ ಶಿಶು ಮಗನ್ ಮಾಡ್ಕೊಂಡ್ ಕೂತಿದ್ದು ನಾನು ನನ್ನ ಕಣ್ಣಾರಿ ನೋಡಿ ಬಂದೀನಿ. ಹಾ, ಅವ್ರು ಮುಟ್ರಿ ನನ್ನ ಮೈಲಿಗೆ ಹಾಕೈತೆ ಅಂತೇಳಿ ಗಡ ಗಡ ನಡ್ಕೊಂತ ಹೊಂಟನಿ.
ಏ ಲೇ ರಾಮಭಟ್ಟ, ನೀ ಹೇಳುವ ಮಾತು ಕರೆ ಏನು?
ನಾ ಯಾಕೆ ಸುಳ್ಳು ಮಾತಾಡ್ರಿ?